ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಆರೂವರೆ ಆಗ್ತಾಯಿದೆ. ಇವಾಗ ಹಾಲು ಕಾಯಿಸೋಣ ಅಂತೇಳಿ ಹಾಲು ಪ್ಯಾಕೆಟೆಲ್ಲ ತೊಗೊಂಡು ಬಂದೆ. ಹಾಗೆ ಹಾಲು ಕುಕ್ಕರ್ ಕೂಡ ಇನ್ನೊಂದು ಸರಿ ಕ್ಲೀನಾಗಿ ತೊಳ್ಕೊಂಡೆ. ರಾತ್ರಿಯೇ ತೊಳೆದಿಟ್ಟಿರ್ತೀನಿ, ಆದರೂ ಕೂಡ ಹಾಲು ಕಾಯಿಸುವಂಥ ಪಾತ್ರೆ ಎಲ್ಲ ಇನ್ನೊಂದು ಸರಿ ತೊಳ್ಕೊಂಡು ಕಾಯಿಸಿದ್ರೆ ತುಂಬ ಒಳ್ಳೆಯದು. ಕೆಲವೊಮ್ಮೆ ಹಾಲು ಒಡೆದೋಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ಹಾಲು ಕುಕ್ಕರಲ್ಲಿ ಹಾಲು ಕಾಯಿಸಿದ್ರೆ ತುಂಬ ಆರಾಮ ನಮಗೆ. ಯಾಕೆಂದರೆ ಹಾಲು ಉಕ್ಕು ಬಂತು ಅನ್ನೋ ಸಮಸ್ಯೆ ಇರಲ್ಲ. ನಾವು ಎಲ್ಲೇ ಬಿಟ್ಟು ಹೋದರೂ ಕೂಡ ಹಾಲು ಉಕ್ಕು ಬಂದೆಲ್ಲ ಚೆಲ್ಲಲ್ಲ. ಮತ್ತು ಉರಿನ ಕಡಿಮೆ ಇಟ್ವಿ ಅಂದರೆ ಹದಿ ಕೂಡ ತುಂಬ ಚೆನ್ನಾಗಾಗತ್ತೆ. ಆವಾಗ ಕೆನೆ ತುಂಬ ಚೆನ್ನಾಗಿ ಬಂತು ಅಂದರೆ ಬೆಣ್ಣೆ ಕೂಡ ತುಂಬ ಚೆನ್ನಾಗಿ ಮಾಡ್ಕೋಬೋದು, ತುಪ್ಪ ಕೂಡ ಜಾಸ್ತಿ ಮಾಡ್ಕೋಬೋದು. ಅದಕ್ಕೋಸ್ಕರ ನೀವು ಕೂಡ ಯಾರೆಲ್ಲ ಮನೆಯಲ್ಲಿ ಕುಕ್ಕರ್ ಇಲ್ಲ ಅಂದರೆ ಕುಕ್ಕರ್ ತಂದ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಹಾಲು ಉಕ್ಕಿಸೋ ಸಮಸ್ಯೆ ಇರಲ್ಲ. ಇಲ್ಲಾಂದರೆ ಪದೇ ಪದೇ ಹಾಲು ಉಕ್ಕೋಗ್ಬಿಡತ್ತಲ್ಲ. ಹಾಲು ಉಕ್ಕೋಯ್ತು ಅಂತಂದರೆ ಕ್ಲೀನ್ ಮಾಡೋದು ಕೂಡ ದೊಡ್ಡ ಸಮಸ್ಯೆ. ಗ್ಯಾಸೆಲ್ಲ ಕ್ಲೀನ್ ಮಾಡೋದಿದೆಯಲ್ಲ, ಗ್ಯಾಸ್ ಸ್ಟೋನ, ತುಂಬ ದೊಡ್ಡ ಸಮಸ್ಯೆ ಮಾತ್ರ. ಅದಕ್ಕೋಸ್ಕರ ಇದು ತುಂಬಾ ಹೆಲ್ಪ್ ಆಗತ್ತೆ ಅಂತ ಹೇಳ್ಬೋದು. ಇವಾಗ ಹಾಲು ಪ್ಯಾಕೆಟೆಲ್ಲ ಒಡೆದು ಕಾಯಿಸೋದಕ್ಕೆ ಇಡ್ತಾಯಿದ್ದೀನಿ. ಈ ಆರೆಂಜ್ ಕಲರ್ ಹಾಲು ಪ್ಯಾಕೆಟ್ ತೊಗೊಂಡ್ರೆ ಸ್ವಲ್ಪ ಕೆನೆ ಜಾಸ್ತಿನೇ ಬರುತ್ತೆ. ನಾನು ಹೆಚ್ಚಾಗಿ ಬ್ಲೂನೇ ತೊಗೊಳ್ತೀನಿ. ಕೆಲವೊಮ್ಮೆ ಸಿಕ್ಕಿಲ್ಲ ಅಂದಾಗ ಆರೆಂಜ್ ಕೂಡ ತೊಗೊಂಡು ಬರ್ತೀವಿ. ಇದರಲ್ಲಿ ಮೊಸರು ಕೂಡ ತುಂಬ ಚೆನ್ನಾಗಿ ಗಟ್ಟಿ ಮೊಸರಾಗತ್ತೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಅಕ್ಕ ಯಾಕೆ ಇವಾಗ ನೀವು ಯೋಗಾಸನ ಮಾಡ್ತಾ ಇಲ್ವಾ, ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀರಲ್ಲ ಅಂತ ಕೇಳಿದ್ರಿ. ನಾನು ಯೋಗಾಸನ ಮಾಡ್ತಾಯಿದ್ದೀನಿ, ಯೋಗ ಕ್ಲಾಸ್ ನಡೆಸ್ತಾನೇ ಇದ್ದೀನಿ. ದಪ್ಪ ಏನಾಗಿಲ್ಲ, ವೇಟಲ್ಲಿ ಇದ್ದಷ್ಟೇ ಇದ್ದೀನಿ, ಬಟ್ ಸಣ್ಣ ಆಗಿಲ್ಲ ಅಷ್ಟೇ. ಯಾಕೆ ಅಂತಂದರೆ weight loss journey start ಮಾಡಿದೆ, ನಿಮಗೂ ಕೂಡ ಗೊತ್ತಿತ್ತು ಲಾಸ್ಟ್ ಇಯರು. ಆಮೇಲೆ weight loss journey start ಮಾಡ್ತಿದ್ದಂಗೆ ಎಷ್ಟೊಂದು ಜನ ವೇಟ್ ಗೇನ್ ಏನು ಮಾಡೋದಕ್ಕೆ ಏನು ಮಾಡಬೇಕು ಹೇಳಿ, ವೇಟ್ ಗೇನ್ ಮಾಡೋದಕ್ಕೆ ಏನು ಮಾಡಬೇಕು ಹೇಳಿ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ನಮ್ಮ ಇಂಟ್ರೆಸ್ಟ್ ಕೂಡ ಹಾಳಾಗೋಯ್ತು. ಇನ್ನೊಂದೇನು ಅಂತಂದರೆ ನನಗೆ ಸ್ವಲ್ಪ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಯಾವಾಗ ನಾವು weight loss journey ಎಲ್ಲ ಸ್ಟಾರ್ಟ್ ಮಾಡ್ತೀವೋ ಜಾಸ್ತಿ ಮನೆಯಲ್ಲಿ ಆವಾಗಲೇ ಸ್ವೀಟೆಲ್ಲ ಬರೋದು, ಹಬ್ಬ ಬರೋದು ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರೋದು ಎಲ್ಲ ಅದೇ ಟೈಮಿಗೆ ಆಗತ್ತೆ. ಸ್ವೀಟ್ ಮಾಡಿದಾಗ ನೋಡಿಕೊಂಡು ಸುಮ್ಮನೆ ಇರೋದು ಸ್ವಲ್ಪ ಕಷ್ಟ ನನಗೆ. ಕಂಟ್ರೋಲ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಿಲ್ಲ, ಬೇಡ ಅಂದರೆ ಬಿಡ್ತೀನಿ. ಆದರೆ ತಿಂದುಬಿಡೋಣ, ಸುಮ್ಮನೆ ವೇಸ್ಟ್ ಆಗತ್ತಲ್ಲ ಅಂತ ತಿಂದುಬಿಡ್ತೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಸ್ವೀಟ್ ತಿನ್ನೋದು ನಾನೊಬ್ಬಳೇ, ಮಕ್ಳು ಯಾರೂ ಸ್ವೀಟ್ ತಿನ್ನಲ್ಲ, ಇಬ್ಬರೂ ತಿನ್ನಲ್ಲ, ಮನೆಯವ್ರಿಗೂ ಕೂಡ ಅಷ್ಟೆಲ್ಲ ಸ್ವೀಟ್ ತಿನ್ನಲ್ಲ ಅಷ್ಟಾಗಿ. ಅದಕ್ಕೆ ಸ್ವೀಟ್ ತಿನ್ನೋದು ನಾನೇ ಆಗಿರುತ್ತೆ. ಸ್ವೀಟ್ ತಿಂದಮೇಲೆ ವೆಯ್ಟ್ ಗೇನ್ ಆಗೇ ಆಗುತ್ತೆ. ನನ್ನ ಲೈಫ್ ಸ್ಟೈಲಲ್ಲಿ ಆ ಥರದ್ದೇನಿಲ್ಲ, Weight loss ಮಾಡ್ಬೋದು. ನಂದು ಪ್ರಾಬ್ಲಮ್ ಅಂದರೆ ಒಂದೇ ಸ್ವೀಟ್ ತಿನ್ನೋದು, ಮತ್ತು ಸ್ವಲ್ಪ ದಿನ ನನಗೆ ನಿದ್ದೆ ಕರೆಕ್ಟಾಗಿ ಆಗ್ತಾಯಿರಲಿಲ್ಲ. ನಿದ್ದೆ ಟೈಮಲ್ಲಿ ಸ್ವಲ್ಪ ನಿದ್ದೆ ಕಡಿಮೆ ಆಯಿತು. ಈ ಕಾರಣದಿಂದ ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೆ. ಈಗ ಮತ್ತೆ ಪುನಃ ಸ್ವಲ್ಪ Weight loss ಆಗಿದ್ದೀನಿ. ಊಟ ತಿಂಡಿಯಲ್ಲಿ ನಂದು ಆ ಥರದ್ದೇನು ವ್ಯತ್ಯಾಸ ಇರಲ್ಲ. ಬರೀ ಊಟ ತಿಂಡಿನೇ ಆದರೆ ವೆಯ್ಟ್ ಗೇನ್ ಅಂತೂ ಆಗ್ತಿರಲಿಲ್ಲ. ನಾನು ಕಡಿಮೆನೇ ಊಟ ಮಾಡೋದು ಕೂಡ. ಆದರೆ ಸ್ವಲ್ಪ ಸ್ವೀಟ್ ಮಾತ್ರ ಜಾಸ್ತಿನೇ ತಿಂದುಬಿಡ್ತೀನಿ ನಾನು. ಹಾಗೆಯೇ ಹಾಲಿನ ದೂಧ ಪೇಡ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ ಆವಾಗವಾಗ. ಅದು ಮಿಲ್ಕ್ ಪ್ರಾಡಕ್ಟ್ ಕೂಡ ವೆಯ್ಟ್ ಗೇನ್ ಮಾಡುತ್ತೆ, ಸ್ವೀಟ್ ಕೂಡ ವೆಯ್ಟ್ ಗೇನ್ ಮಾಡುತ್ತೆ. ಅದಕ್ಕೋಸ್ಕರ Weight loss ಮಾಡೋಕ್ಕಾಗಿಲ್ಲ, ಮೇಯ್ನಾಗಿ ಇದೇ ಕಾರಣ. ಮತ್ತು ನಿದ್ದೆ ಕೂಡ ಕರೆಕ್ಟಾಗಿರಬೇಕು. ನಿದ್ದೆ ನಮ್ಮದು ಸರಿಯಾಗಿಲ್ಲ, ನಿದ್ದೆ ಕಡಿಮೆ ಆಗೋಯಿತು ಅಂದರೂ ಕೂಡ ವೆಯ್ಟ್ ಗೇನ್ ಆಗೇ ಆಗ್ತೀವಿ. ಕರೆಕ್ಟಾಗಿ ನಿದ್ದೆ, ಊಟ, ತಿಂಡಿ ಎಲ್ಲವೂ ನಮ್ಮದು ಲೈಫ್ ಸ್ಟೈಲ್ ಕರೆಕ್ಟಾಗಿದೆ ಅಂತಂದರೆ ಆವಾಗ Weight loss ಆಗೇ ಆಗುತ್ತೆ. ಒಂದು ಸ್ವಲ್ಪ ದಿನ ಅದೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಇನ್ಮೇಲೆ ಅದೆಲ್ಲ ಕರೆಕ್ಟಾಗಿ ಆಗತ್ತೆ. ಇನ್ನು Weight loss ಅಂತ ಟೆನ್ಷನ್ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಗಮನ ಕೊಡೋಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಗಮನ ಕೊಟ್ಟಾಗೇ ಅದು ಈ ಥರ ಸಮಸ್ಯೆಗಳಾಗೋದು. ಸ್ವೀಟೆಲ್ಲ ತಿನ್ನೋದು ಇದೆಲ್ಲ ಆವಾಗಲೇ Weight loss ಮಾಡಬೇಕು ಅಂತ ಯಾವಾಗ ಮೈಂಡಿಗೆ ತರ್ತೀವಿ ನೋಡಿ, ಆವಾಗಲೇ ಆ ಸ್ವೀಟ್ ತಿನ್ನುವ, ಇದು ತಿನ್ನುವ, ಅದು ತಿನ್ನುವ ಅಂತೆಲ್ಲ ಆಗೋದು. ಅದು ಮೈಂಡಲ್ಲಿ ಇಲ್ಲದೇ ಹೋಗಿಬಿಟ್ರೆ ನಾವು ಆರಾಮಾಗಿ Weight loss ಮಾಡ್ಬೋದು. ಆವಾಗ ಸ್ವೀಟ್ ತಿನ್ನಬೇಕಂತೆಲ್ಲ ಅಷ್ಟಾಗಿ ಅನಿಸಲ್ಲ. ನಂಗೆ ಸ್ವಲ್ಪ ವಾರಕ್ಕೆ ಒಂದು ಸರಿ ಆದ್ರೂ ಸ್ವೀಟ್ ಬೇಕೇ ಬೇಕು. ಡೈಲಿ ಇದ್ರಂತೂ ತುಂಬ ಖುಷಿ, ಇಲ್ಲ ವಾರಕ್ಕೊಂದು ದಿವಸ ಆದರೂ ಬೇಕು. ನಾನು ಚಾಕ್ಲೇಟೆಲ್ಲ ತಿನ್ನೋದು ಸ್ವಲ್ಪ ಜಾಸ್ತಿನೇ. ಹಾಗೆ ಐಸ್ ಕ್ರೀಮ್ ಅಂದರೂ ಕೂಡ ನನಗೆ ತುಂಬ ಇಷ್ಟ. ಲಾಸ್ಟ್ ಇಯರ್ ಅಂತೂ ತುಂಬಾ ಐಸ್ ಕ್ರೀಮ್ ತಿಂದುಬಿಟ್ಟೆ, ಅದಕ್ಕೆ Weight loss ಆಗಿಲ್ಲ. ನಾನು ಆಯ್ಲಿ ಫುಡ್ಡೆಲ್ಲ ಅಷ್ಟೊಂದು ತಿನ್ನಲ್ಲ, ಅದೆಲ್ಲ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಸ್ವಲ್ಪ ಸ್ವೀಟು, ಐಸ್ ಕ್ರೀಮು ಈ ಥರ ತಿನ್ನೋದೇ ಸ್ವಲ್ಪ ಜಾಸ್ತಿ. ನಾನು Weight loss ಮಾಡಬೇಕು ಅಂದರೆ ಬೇರೆ ಏನೂ ಕಷ್ಟಪಡಬೇಕಂತಿಲ್ಲ. ನಾನು ಕರೆಕ್ಟಾಗಿ ಟೈಮ್ ಟು ಟೈಮ್ ನಿದ್ದೆ ಸರಿ ಮಾಡಿಬಿಟ್ಟು ನಾನು ಶುಗರ್ ಚಾಲೆಂಜ್ ಮಾಡಿಬಿಟ್ರೆ ಸಾಕು ಅಷ್ಟೆ. ಆವಾಗ ಆರಾಮಾಗಿ Weight loss ಆಗ್ತೀನಿ. ಶುಗರ್ ಕಡಿಮೆ ಮಾಡಿಬಿಟ್ರೆ ಮತ್ತೇನು ಕಷ್ಟಪಡಬೇಕಂತಿಲ್ಲ ನನಗೆ ವೆಯ್ಟ್ ಲಾಸಲ್ಲಿ. ಎಕ್ಸಸೈಜೆಲ್ಲ ನಾನು ಕರೆಕ್ಟಾಗಿ ಮಾಡ್ತಾಯಿರ್ತೀನಿ, ವಾಕ್ ಕೂಡ ಮಾಡ್ತೀನಿ. ಹಾಗೆ ಲೈಫ್ ಸ್ಟೈಲಲ್ಲಿ ಕೂಡ ಊಟ ತಿಂಡಿ ಇದೆಲ್ಲ ಕರೆಕ್ಟಾಗೇ ಇರುತ್ತೆ. ನಾನು ಜಾಸ್ತಿ ಯಾವುದು ತೊಗೊಳ್ಳಲ್ಲ, ಆಚೆ ಫುಡ್ಡು ಜಾಸ್ತಿ ಏನು ತೊಗೊಳ್ಳಲ್ಲ, ಮನೇಲಿ ಮಾಡ್ಕೊಂಡಿದ್ದನ್ನೇ ಜಾಸ್ತಿ ತಿನ್ನೋದು. ಆಚೆ ಎಲ್ಲಾದ್ರು ಹೋಗಿದ್ದರೆ ಮಾತ್ರ ಆಚೆ ಫುಡ್ ತೊಗೊಳ್ತೀನಿ. ನಾನು ಊಟ ತಿಂಡಿ ಎಲ್ಲ ಜಾಸ್ತಿ ಮಾಡಲ್ಲ, ಅದೆಲ್ಲ ನಂದು ಕರೆಕ್ಟಾಗಿ ಲಿಮಿಟಲ್ಲೇ ಇರುತ್ತೆ. ಅದು ನನಗೆ ಮುಂಚೆಯಿಂದ ರೂಢಿ ಆಗೋಗಿದೆ. ಎಷ್ಟೇ ಟೇಸ್ಟಿಯಾಗಿದೆ ಅಂದರೂ ಕೂಡ ನಾನು ಮತ್ತೆ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ನಾನು ಎಷ್ಟು ತಿಂತೀನೋ ಅಷ್ಟೇ, ಅದರ ಮೇಲೆ ತಿನ್ನೋಕ್ಕೆ ಹೋಗಲ್ಲ.
ಸಮಸ್ಯೆ ಇರೋದು ಇದರಲ್ಲೇ. ಸ್ವೀಟ್ ತಿನ್ನೋದೇ ನಂದು ಪ್ರಾಬ್ಲಮ್ ಇರುವಂಥದ್ದು. ಚಾಕ್ಲೇಟ್ಸ್ ತಿನ್ನೋದು, ಐಸ್ ಕ್ರೀಮು, ಹಾಗೆಯೇ ಸ್ವೀಟೆಲ್ಲ ಮಾಡ್ಕೊಂಡು ತಿನ್ನೋದು, ಇದೇ ನನ್ನ ಮೇನ್ ಪ್ರಾಬ್ಲಮ್. ಈ ವ್ಲಾಗಲ್ಲಿ ಅಮ್ಮನ ನೋಡಿ ಅಮ್ಮ ಬಂದಿದ್ದಾರೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಅಮ್ಮ ಬಂದಾಗೇ ವಿಡಿಯೋ ಮಾಡಿರುವಂಥದ್ದು. ಎಷ್ಟೋ ವೀಡಿಯೋಗಳನ್ನು ಮಾಡಿ ಇಟ್ಕೊಂಡಿರ್ತೀನಿ, ಎಷ್ಟೋ ಅಪ್ಲೋಡೇ ಮಾಡಿರಲ್ಲ. ಕೆಲವೊಮ್ಮೆ ಎಡಿಟ್ ಮಾಡೋಕ್ಕೂ ಟೈಮ್ ಇರಲ್ಲ. ಹೊಸ ವಿಡಿಯೋ ಮಾಡಿದಾಗ ಕೆಲವೊಮ್ಮೆ ಅದನ್ನ ಎಡಿಟ್ ಮಾಡಿಬಿಟ್ಟಿರ್ತೀನಿ, ಮೊದಲಿನ ವಿಡಿಯೋ ಹಾಗೆ ಇದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇದು ಹಳೆ ವಿಡಿಯೋನೇ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ ಮಾಡ್ತಾಯಿದ್ದೀನಿ. ಹಾಗೆಯೇ ರಾಗಿ ಮಾಲ್ಟ್ ಕೂಡ ಕಾಸಿದ್ದಾಯಿತು. ಮಕ್ಕಳಿಗೆ ಬಾಕ್ಸಿಗೆ ಕೂಡ ಇಡ್ಲಿನೇ ಕಳಿಸ್ತಾ ಇದ್ದೀನಿ. ಆರುಷಿ ಇಡ್ಲಿ ಸಾಂಬಾರು ತಗೋಗ್ತೀನಿ ಅಂತಂದ್ಲು, ಖುಷಿ ಇಡ್ಲಿ ಉಪ್ಪಿಟ್ಟು ಮಾಡಿಕೊಡು ಅಂತಂದ್ಲು. ಅವಳಿಗೆ ಇಡ್ಲಿ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಅದಕ್ಕೆ ಒಂದು ರೌಂಡ್ ಇಡ್ಲಿ ಮಾಡಿದ್ದಾಗಿದೆಯಲ್ಲ, ಅದನ್ನ ಆರೋದಕ್ಕೆ ಇಟ್ಕೊಂಡಿದ್ದೀನಿ. ಅದೆಲ್ಲ ತಣ್ಣಗಾದ್ಮೇಲೆ ಅದ್ರ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಸಖತ್ತಾಗಿರುತ್ತೆ ಅದು. ಖಾರ ಖಾರ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಖುಷಿಗೆ ಇಡ್ಲಿ ಮಾಡಿದಾಗ ಯಾವಾಗಲೂ ಇಡ್ಲಿ ಉಪ್ಪಿಟ್ಟು ಮಾಡಿಕೊಡ್ಬೇಕು, ಅವಳಿಗೆ ತುಂಬ ಇಷ್ಟ. ಮನೆಯವ್ರಿಗೂ ಅಷ್ಟೇ ಇಡ್ಲಿ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅಪ್ಪ ಅಮ್ಮ ಬಂದಾಗ ತುಂಬಾ ಚೆನ್ನಾಗಿತ್ತು, ದಿನ ಕಳೆದಿದ್ದೇ ಗೊತ್ತಾಗಿಲ್ಲ. ಅವ್ರು ಜಾಸ್ತಿ ದಿವಸ ಉಳಿಯೋದು ಇಲ್ಲ. ಊರಿಂದ ಬಂದವರಿಗೆ ಒಂದು ನಾಲ್ಕು ದಿವಸ ಆಗ್ತಿದ್ದಂಗೆ ಬಂದು ಊರು ನೆನಪಾಗ್ಬಿಡುತ್ತೆ ಅವರಿಗೆ. ತೋಟ, ಮನೆ ಆ ಕಡೆ ನೆನಪಾಗ್ಬಿಟ್ಟು ಹೋಗಬೇಕು ಹೋಗಬೇಕು ಅನ್ನೋದನ್ನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು. ಅಮ್ಮ ಇವಾಗ ಮಧ್ಯಾಹ್ನ ಊಟದ ಸಾಂಬಾರಿಗೆ ಸಾಂಬಾರಕ್ಕೆ ಹುರಿತಾ ಇದ್ದಾರೆ. ನಾವು ಹುರಿದೇ ಮಾಡೋದು. ನೋಡಿ ಇಲ್ಲಿ ಧನಿಯಾ, ಜೀರಿಗೆ, ಸಾಸಿವೆ, ಇಂಗು, ಮೆಂತ್ಯ, ಒಣಮೆಣಸಿನ್ಕಾಯಿ, ಹಾಗೆಯೇ ತೆಂಗಿನೆಣ್ಣೆ ಇವೆಲ್ಲ ಹಾಕ್ಕೊಂಡು ಹುರಿತಾ ಇದ್ದಾರೆ. ಉದ್ದಿನಬೇಳೆ, ಅರಿಶಿನ ಪುಡಿ, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದಾರೆ. ಇವಾಗ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದಾರೆ. ನಾವು ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಏನು ಹಾಕಲ್ಲ, ಹುರಿವಾಗಲೇ ಹಾಕ್ಬಿಡ್ತೀವಿ. ಸಾಫ್ಟ್ ಆಗುತ್ತೆ ಬಿಸಿ ಇರುವಾಗ. ಅದನ್ನು ಕಾಯಿ ತುರಿ ಜೊತೆಗೆ ರುಬ್ಬಿಡ್ತೀವಿ, ನುಣ್ಣಗಾಗ್ಬಿಟ್ಟಿರುತ್ತೆ. ಮತ್ತು ಅದನ್ನ ಸಪ್ರೇಟಾಗಿ ನೆನೆಸೋದಿಲ್ಲ. ಮತ್ತು ಅದು ನೆನೆಸಿದಾಗ ಏನಂದರೆ ಅದ್ರ ಜಗಟಂತೆಲ್ಲ ಹಿಂಡಿ ಎಲ್ಲ ತೆಗಿಬೇಕಾಗತ್ತಲ್ವ, ಅದು ವೇಸ್ಟ್ ಆಗುತ್ತೆ. ನಾವು ಈ ರೀತಿ ಮಾಡಿ ಬೇಯಿಸೋದ್ರಿಂದ ಅದು ಕೂಡ ವೇಸ್ಟ್ ಆಗಲ್ಲ, ಎಲ್ಲವೂ ನುಣ್ಣಗಾಗ್ಬಿಟ್ಟಿರುತ್ತೆ.
ಎಂತ ಇದು ಮತ್ತೆ ಹಿಂಗೆ?
ಹುಳಿ ಬರ್ತದೆ.
ಹಾಂ,
ಬಂದು ಮೂಲಂಗಿ ಹಸಿ ಮಾಡ್ಬೇಕು.
ಮೂಲಂಗಿ ಕೊಡ್ದಿದ್ದಲ್ಲ ಅದು ಮೂಲಂಗಿ ಕಡೆಗೆ ಕೊಡ್ದಿದ್ದು ಹೆಂಗೆ ಎಂತ ದುಡ್ಡು?
ಕಡೆ ಮಾಡ್ಕೊಂಡು ಎಣ್ಣೆ ನನಗೆ ತೊಳ್ಕ ತುಪ್ಪ ಮಾಡ್ಕೊತಾರೆ.
ತುಪ್ಪ ಏನು ಮಾಡ್ತೀರಿ?
ಹ್ಞೂ ಮಾಡಿ.
ನೀ ಬೇರೆ ನಿಂಗೆ ಒಂದು
ಹಾಂ,
ಮರಳು ಮರಳಾದ ತುಪ್ಪ
ಅಯ್ಯೋ, ಮತ್ತೆ ಎಂತ ಮಾಡವ?
ಇಲ್ಲಿ ಬೆಳಗ್ಗೆ ಒಂದ್ಸಲ ಸರ್ಕಸ್ ಮಾಡ, ಬೆಳಗ್ಗೆ ಒಂದ್ಸಲ ಸರ್ಕಸ್ ಕಂಪನಿಗೆ ಅಂದೆ.
ಹಾಂ, ಬೆಳಗಾಂಚೆ ಹಾಗೆ ಎಲ್ಲರ ಮೊದಲು ಹಂಗೆ, ನನಗೂ ಹಂಗೆ ಬೆಳಗಾಂಚೆ ನೋಡಿ, ಬೆಳಗಾಂಚೆ ಅದೆಲ್ಲ ಬರ್ಸ್ಕೊಬಂದು ಕತ್ತೆ ಬರ್ಸ್ಕೊಬಂದು ಕಂಡು
ಹ್ಞೂ ನಾ ಕಡೆಗೆ ದೇವ್ರ ಮನೆ ಒರ್ಸೋದಿಟ್ಕೊಂಬ.
ಅದೇ ನನಗೆ ಆಸರೆ ಗುಡಿಯವರೇ ಒಂದು ನಿಮಿಷನೂ ಪುರ್ಸೊತ್ತಿರ್ತೀರಿ.
ಹ್ಞೂ ಹಾಂ.
ಆಸರೆ ಗುಡ್ದಾದ್ಮೇಲೆ ಹ್ಯಾಪಿ ಆಗೋದು ಹಾಗೆ ಅದೇ ನಡೆಯುತ್ತೆ ಬಾಕಿ.
ನಾನು ಬೆಳಿಗ್ಗೆ ಅಡುಗೆ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಬಿಡ್ತೀನಿ. ಹಾಗೆ ದೇವ್ರ ಮನೆ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ದೇವರಿಗೆ ಹೂ ಕೊಯ್ಕೊಂಡು ಬಂದು ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ನನ್ನೆಲ್ಲ ಕೆಲಸಗಳೆಲ್ಲ ಮುಗಿದ ಮೇಲೆ ನಾನು ಆರಾಮಾಗಿ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಶ್ಲೋಕಗಳೆಲ್ಲ ಹೇಳ್ಕೊಳ್ತೀನಿ. ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಬೆಳಿಗ್ಗೆ ಗಡಿಬಿಡಿಯಲ್ಲಿ ನನಗೆ ದೇವ್ರ ಮುಂದೆ ಕೂತ್ಕೊಂಡು ಶ್ಲೋಕ ಹೇಳೋಕ್ಕೂ ಅದಕ್ಕೆಲ್ಲ ಆಗಲ್ಲ. ಯಾಕೆಂದರೆ ಬೆಳಿಗ್ಗೆ ನಂದು ಯೋಗ ಕ್ಲಾಸ್ ಇರುತ್ತೆ, ಅದಾದಮೇಲೆ ಮಕ್ಕಳಿಗೆಲ್ಲ ಬಾಕ್ಸಿಗೆ ರೆಡಿ ಮಾಡಬೇಕು, ಹಾಗೆಯೇ ಮಧ್ಯಾಹ್ನದ ಅಡುಗೆ ಆಗಬೇಕು, ತಿಂಡಿಗೆ ರೆಡಿ ಆಗಬೇಕು. ಈ ಎಲ್ಲ ಕೆಲಸಗಳ ಮಧ್ಯ ಅದು ಒಂಥರ ಆಮೇಲೆ ಸರಿಯೇ ಹೋಗಲ್ಲ. ಆರಾಮಾಗಿ ನನಗೆ ಕೂತ್ಕೋಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಆರಾಮಾಗಿ ಕೂತ್ಕೊಂಡು ಶ್ಲೋಕ ಎಲ್ಲ ಹೇಳಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಆ ಇಡೀ ದಿನ ಕೂಡ ಖುಷಿ ಖುಷಿಯಾಗಿರುತ್ತೆ ಒಂಥರ. ಅದಕ್ಕೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೇ ಸ್ನಾನ ಮಾಡ್ಕೊಂಡು ಬರೋದು. ಬಾತ್ರೂಮ್ ತೊಳೆಯೋದಿದ್ರೆ ಅದು, ಮನೆ ಕ್ಲೀನಿಂಗು ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ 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 ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಸ್ನಾನ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡು ನನ್ನ ಆ ದಿನದ ಎಲ್ಲ ಏನೆಲ್ಲ ಒಳ್ಳೆಯದಾಗಿದೆ ನೋಡಿ ಅದೆಲ್ಲದರ ಬಗ್ಗೆ ದೇವರ ಹತ್ರ thanks ಹೇಳ್ಕೊಳ್ತೀನಿ. ನಾನು ಮೊದಲಿನ ದಿನದೆಲ್ಲ ಥ್ಯಾಂಕ್ಸ್ನ ಮಲಗುವಾಗ ಹೇಳ್ಕೊತೀನಿ. ಇಲ್ಲ ಅಂದರೆ ಬೆಳಿಗ್ಗೆ ಟೈಮು ಸ್ನಾನ ಎಲ್ಲ ಮಾಡಿ ಕೂತ್ಕೊಂಡಿರ್ತೀನಲ್ಲ, ಮೊದಲಿನ ದಿನದ ನನ್ನ ಎಲ್ಲ ಸಂತೋಷಗಳಿಗೆ ದೇವರ ಹತ್ರ thanks ಹೇಳ್ತೀನಿ. ಹಾಗೆಯೇ ಏನಾದರೂ ಬೇಜಾರಾಗಿದ್ದರೂ ಕೂಡ ನಾನು ಬೇಜಾರು ಮಾಡ್ಕೊಳಕ್ಕೆ ಹೋಗಲ್ಲ, ಅದು ಕೂಡ ಒಳ್ಳೆಯದಕ್ಕೆ ಆಗಿರುವಂಥದ್ದು. ನಮಗೆ ಸಂತೋಷ ಆಯಿತು ಅಂದಾಗ ನಾವು ಹೇಗೆ ಖುಷಿ ಪಡ್ತೀವೋ, ನೋವಾದಾಗಲೂ ಕೂಡ ಅದನ್ನು ನಾವು ಅನುಭವಿಸೋಕೆ ರೆಡಿ ಇರಬೇಕು ಅಲ್ವಾ. ಕಷ್ಟಗಳು ಬಂದಾಗಲೇ ನಾವು ಪರಿಪಕ್ವ ಆಗುವಂಥದ್ದು. ಎಷ್ಟು ನಮಗೆ ಕಷ್ಟಗಳು ಬರ್ತಾ ಹೋಗುತ್ತೆ ನೋಡಿ, ಆವಾಗ ನಮಗೆ ಇನ್ನೂ ಜಾಸ್ತಿ ಅನುಭವಗಳು ಸಿಗ್ತಾ ಹೋಗುತ್ತೆ, ಹೊಸ ಹೊಸ ಪಾಠಗಳನ್ನು ಕಲಿತಾ ಹೋಗ್ತೀವಿ. ಹಾಗೆ ಜೀವನದಲ್ಲಿ ಅನುಭವಗಳ ಮೂಟೆನ ಹೆಚ್ಚು ಪಡಿತಾ ಹೋಗ್ತೀವಿ. ಬರೇ ಸುಖ ಒಂದೇ ಬರ್ತಾ ಇದೆ ಅಂತಂದರೆ ನಮಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಾಗಲ್ಲ. ಕಷ್ಟ ಬಂದಾಗಲೇ ಅದಕ್ಕೆ ಯಾವ ರೀತಿ ಪರಿಹಾರ ಹುಡ್ಕೋಬೇಕು, ಏನು ಮಾಡಬೇಕು, ಏನು ಮಾಡಿದ್ರೆ ಸರಿ, ಯಾವುದು ಸರಿಯಲ್ಲ, ಇದೆಲ್ಲ ನಾವು ಕಲಿತಾ ಹೋಗ್ತೀವಿ. ಹಾಗೆಯೇ ಆದಷ್ಟು ನಮಗೆ ಸಿಟ್ಟೆಲ್ಲ ಕಡಿಮೆ ಆಗಿ ತಾಳ್ಮೆ ಬರುತ್ತೆ, ನಮಗೆ ಪೇಷನ್ಸ್ ಬರೋದೇ ಅದರಿಂದ. ನಾವು ಜೀವನದಲ್ಲಿ ಸುಖ ಬಂದಾಗ ಎಲ್ಲ ನನ್ನಿಂದೇ ಆಯಿತು, ಎಲ್ಲ ನನ್ನಿಂದೇ ಆಯಿತು ಅಂತ ಹೇಳ್ಕೊತೀವಿ ಅಲ್ವಾ? ಹಾಗೆ ಕಷ್ಟ ಬಂದಾಗ ಭಗವಂತನನ್ನು ಬೈತೀವಿ, ಎಲ್ಲನೂ ದೇವರೇ ಮಾಡ್ದ ಅನ್ನೋ ಥರ ದೇವ್ರಿಗೆ ಬೈತೀವಿ. ಆ್ಯಕ್ಚುಲಿ ಅದು ತಪ್ಪು, ನಾವು ಆ ಥರ ಮಾಡಬಾರ್ದು. ಸುಖ ಬಂದಾಗ ಹೇಗೆ ಅದನ್ನು ಸ್ವೀಕರಿಸ್ತೀವೋ ಅದೇ ಥರ ಕಷ್ಟ ಬಂದಾಗಲೂ ಕೂಡ ನಾವು ಅದನ್ನು ಸ್ವೀಕರಿಸ್ಬೇಕು. ಕಷ್ಟ ಬಂದರೂ ಕೂಡ ಭಗವಂತನ ಹತ್ರ ನಾವು ಕೇಳ್ಕೊಳ್ಳೋದು ಒಂದೇ ಆಗಿರಬೇಕು, ಕಷ್ಟವೇ ಬರಲಿ ಸುಖವೇ ಬರಲಿ ಸದಾ ನೀನು ನನ್ನ ಜೊತೆಗಿರು ಅಂತೇಳಿ. ಭಗವಂತ ನಮ್ಮ ಜೊತೆಗೆ ಸದಾ ಇರ್ತಾನೆ ಅಂದರೆ ಕಷ್ಟ ಬಂದರೂ ಕೂಡ ಆದರೂ ಸುಖನೇ ಆಗಿರುತ್ತೆ, ಕಷ್ಟದಲ್ಲೂ ಕೂಡ ಅಂಥ ನೋವಿರಲ್ಲ. ಹಾಗೆ ನಮಗೆ ಏನಾದರೂ ನೋವು ಆಯಿತು ಮನಸ್ಸಿಗೆ ಅಂದರೂ ಕೂಡ ಅದನ್ನು ನಾವು ಆರಾಮಾಗಿ ಪರಿಹಾರ ಮಾಡ್ಕೊಂಬಿಡ್ಬೋದು. ಅದರಲ್ಲಿ ಅಂತಹ ಒಂದು ನೋವು ನಮಗೆ ಜಾಸ್ತಿ ಕಾಡೋಕ್ಕೆ ಹೋಗಲ್ಲ. ಎಷ್ಟೇ ನೋವು ಬರಲಿ ಕಷ್ಟ ಬರಲಿ ಅದು ನಮ್ಮ ಪಾಲಿಗೆ ಬಂದಂಥ ಪಂಚಾಮೃತ ಅಂಥೇಳಿ ಸ್ವೀಕಾರ ಮಾಡಿ ಅದನ್ನ ಹೇಗೆ ಸರಿಪಡಿಸ್ಕೋಬೋದು ಅನ್ನೋ ಯೋಚನೆನ ನಾವು ಮಾಡಬೇಕು. ಜೀವನದಲ್ಲಿ ನಮಗೆ ಯಾರಿಂದ ಮೋಸ ಆಯಿತು ಅಂದರೂ ಕೂಡ ನಾವು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ನಾವು ಬರುವಾಗ ಒಬ್ಬರೇ ಬಂದಿರೋದು, ಹೋಗುವಾಗ ಕೂಡ ಒಬ್ಬರೇ ಹೋಗೋದು ಅಲ್ವಾ? ಮಧ್ಯದಲ್ಲಿ ಈ ಸಂಬಂಧ ಅನ್ನುವಂಥ ಸರಪಳಿಗಳು ನಮಗೆ ಕೊಂಡಿ ಹಾಕ್ಕೊಂಡು ಹೋಗುವಂಥದ್ದು. ಯಾರೂ ಇಲ್ಲಿ ನಮ್ಮವರು ಅನ್ನೋರು ಯಾರೂ ಇಲ್ಲ, ಎಲ್ಲರೂ ಕೂಡ ನಮಗೆ ಪಾಠ ಕಲಿಸೋದಕ್ಕೆ ಅಂತಲೇ ಬರೋರು ಅನ್ನೋದನ್ನು ಮೊದಲು ನಾವು ನಮ್ಮ ಮೈಂಡಲ್ಲಿ ಇಟ್ಕೊಂಡ್ಬಿಡಬೇಕು. ಆವಾಗ ನಾವು ಯಾವುದಕ್ಕೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ, ಮನಸ್ಸಿಗೆ ಯಾವುದೂ ಕೂಡ ನಮಗೆ ನೋವು ಕೊಡಲ್ಲ. ಇದು ನನ್ನ ಒಂದು ಅನುಭವದ ಪಾಠ ಅಂತ ಹೇಳ್ತೀನಿ. ಬಾಯಲ್ಲಿ ಹೇಳೋದು ಸುಲಭ ಮೇಡಮ್, ಇದನ್ನ ಅನುಸರಿಸೋದು ಕಷ್ಟ ಅಂತ ಹೇಳ್ಬೋದು. ಇಲ್ಲ, ನಾನು ಜೀವನದಲ್ಲಿ ಭಾಳಷ್ಟನ್ನು ನನ್ನ ಅನುಭವವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ನಮಗೆ ಏನಾದರೂ ನೋವು ಕೊಟ್ಟರು ಅಂತಂದರೆ ಅದು ನಮಗೆ ಪಾಠ ಅಂತ ತಗೊಂಡ್ರೆ ನಮ್ಗೆ ಅದೊಂದು ಲೆಸನ್ ಆಗಿರುತ್ತೆ. ನಾವು ಇನ್ನೂ ಕೂಡ ಸ್ಟ್ರಾಂಗ್ ಆಗ್ತೀವಿ ಜೀವನದಲ್ಲಿ. ಪ್ರತಿದಿನವೂ ಕೂಡ ನಮ್ಮ ಅನುಭವಗಳು ನಮ್ಮನ್ನು ಇನ್ನೂ ಇನ್ನೂ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಹಾಗೆ ಆ ವ್ಯಕ್ತಿಗಳು ಹೇಗೆ ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟಂಗಿರುತ್ತೆ. ಮುಂದೆ ನಾವು ಅವ್ರ ಜೊತೆಗೆ ಹೇಗಿರಬೇಕು ಅನ್ನೋದು ಕೂಡ ಆಗ ನಮಗೆ ಗೊತ್ತಾಗತ್ತೆ. ಇದನ್ನೆಲ್ಲ ಯಾಕೆ ಇವತ್ತು ನಿಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ನಾನು ಪಬ್ಲಿಕ್ಕಲ್ಲೇ ಕೆಲಸ ಮಾಡೋದ್ರಿಂದ ನನಗೆ ಗೊತ್ತು, ಎಷ್ಟೋ ಜನ ಚಿಕ್ಕ ಚಿಕ್ಕ ವಿಷಯನೇ ಮನಸ್ಸಿಗೆ ತಕ್ಕೊಂಡು ಬೇಜಾರು ಮಾಡ್ಕೋತಾರೆ. ಚಿಕ್ಕ ಚಿಕ್ಕ ವಿಷಯದಲ್ಲಿ ಬೇಜಾರು ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಯಾರೋ ನಮಗೆ ಏನೋ ಹೇಳಿದ್ರ ಹೋಗಲಿ ಬಿಡಿ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಹೇಳಿದ್ರು ಅಂತ ನಾವು ಅದನ್ನು ಬಿಟ್ಬಿಡಬೇಕು. ಆವಾಗ ನಮಗೂ ಅವ್ರಿಗೂ ನಡುವೆ ಇರುವಂಥ ಸಂಬಂಧ ಕೂಡ ಹಾಳಾಗಲ್ಲ. ಏನೋ ಗೊತ್ತಾಗಿಲ್ಲ ಅವರಿಗೆ, ಮುಂದೆ ತಿಳ್ಕೊತಾರೆ ಬಿಡು ಅಂತೇಳಿ ನಾವು ಬಿಡ್ತಾ ಹೋದಷ್ಟು ಆವಾಗ ಅವರಿಗೆ ನಮ್ಮ ಬಗ್ಗೆ ಅರ್ಥ ಆಗುತ್ತಾ ಹೋಗುತ್ತೆ. ನಮ್ಮ ಒಳ್ಳೆತನವೇ ನಮ್ಮನ್ನು ಕಾಪಾಡುತ್ತೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.